ಕಾರ್ಮಿಕರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಮ್ಮ ಕರ್ನಾಟಕ ಜನಸೈನ್ಯ ಮತ್ತು ಕಲ್ಪವೃಕ್ಷ ಕಟ್ಟಡ ಕಾರ್ಮಿಕರು ಹಾಗೂ ಅಸಂಘಟಿತ ಕಾರ್ಮಿಕರ ಸಂಘಗಳ ವತಿಯಿಂದ ಸುಮಾರು 250ಕ್ಕೂ ಹೆಚ್ಚು ಕಾರ್ಮಿಕರು nelamangalaದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಬೈಕ್ನ ಮೂಲಕ ಶಾಂತಿಯುತ ಜಾಥಾ ಹೊರಟಿದ್ದಾರೆ.
ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ನಮ್ಮ ಹೋರಾಟ. ಜೈ ಕಾರ್ಮಿಕ, ಜೈ ಜೈ ಕಾರ್ಮಿಕ, ಜೈ ಕಾರ್ಮಿಕ.
ನಮ್ಮ ಕರ್ನಾಟಕ ಜನಸೈನ್ಯ ಸಂಘಟನೆಯ ರಾಜ್ಯಾಧ್ಯಕ್ಷ ಬಿ ನರಸಿಂಹಯ್ಯನವರ ನೇತೃತ್ವದಲ್ಲಿ ಕಾರ್ಮಿಕರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಜಾಥಾ ಹೊರಟಿದ್ದು, ಕಾರ್ಮಿಕರ ವಿವಿಧ ಬೇಡಿಕೆಗಳಾದ ವಸತಿ ಸೌಲಭ್ಯಕ್ಕೆ 2 ಲಕ್ಷದಿಂದ 5 ಲಕ್ಷ ಏರಿಕೆಗಾಗಿ, ನೋಂದಣಿ ಕಟ್ಟಡ ಕಾರ್ಮಿಕರಿಗೆ ಉಚಿತ ಬಸ್ ಪಾಸ್ ನೀಡಲು ಕೋರಿ, ಕನಿಷ್ಠ ವೇತನ 35,000 ಕೋರಿ, ಕಾರ್ಮಿಕ ಮಕ್ಕಳ ವಿದ್ಯಾಭ್ಯಾಸಕ್ಕೆ 1ನೇ ತರಗತಿಯಿಂದ ಸ್ನಾತಕೋತ್ತರ ಪದವಿವರೆಗೂ 2019-20ನೇ ಸಾಲಿನಲ್ಲಿ ನಿಗದಿಪಡಿಸಿರುವ ಸೌಲಭ್ಯವನ್ನು ಮುಂದುವರೆಸುವಂತೆ, ನೋಂದಣಿ ಕಾರ್ಮಿಕರ ಚಿಕಿತ್ಸೆಗಾಗಿ ಸರ್ಕಾರಿ ಆಸ್ಪತ್ರೆ ಅಲ್ಲದೆ ಎಲ್ಲಾ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸಾ ವೆಚ್ಚ 5 ಲಕ್ಷ ಏರಿಕೆ ಸೇರಿದಂತೆ ಇನ್ನಿತರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ nelamangala ತಾಲೂಕಿನ ಹಲವು ಸಂಘಟಿತ ಹಾಗೂ ಅಸಂಘಟಿತ ಕಾರ್ಮಿಕ ಸಂಘಗಳ ವತಿಯಿಂದ ಜಾಥಾ ಹೊರಟಲಾಗಿದೆ ಎಂದು ನಮ್ಮ ಕರ್ನಾಟಕ ಜನಸೈನ್ಯ ಸಂಘಟನೆಯ ರಾಜ್ಯಾಧ್ಯಕ್ಷ ಬಿ ನರಸಿಂಹಯ್ಯ ತಿಳಿಸಿದ್ದಾರೆ.
ಯೋಧ ಮತ್ತು ರೈತ ಆದಮೇಲೆ ಕಾರ್ಮಿಕ ಒಂದು ದೇಶದ ಬೆನ್ನೆಲುಬಾಗಿರೋದು. ಕಾರ್ಮಿಕರಿಗೆ ಹಲವಾರು ಯೋಜನೆ ಕುಂಠಿತ ಆಗ್ತಾ ಇದ್ದಾವೆ. ಸುಮಾರು ಯೋಜನೆಗಳು ಏನಾದರೂ ಕಾರ್ಮಿಕರಿಗೆ ಅಂತ ಮೀಸಲಿಟ್ಟಿರೋಂಥ ಯೋಜನೆಗಳೇ ಇವತ್ತು ಕುಂಠಿತ ಆಗ್ತಾ ಇದ್ದಾವೆ. ಆ ಯೋಜನೆಗಳನ್ನ ಜಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಫ್ರೀಡಮ್ ಪಾರ್ಕ್ಗೆ ನಮ್ಮ ಕರ್ನಾಟಕ ಜನಸೈನ್ಯ ಹಾಗೆ ಕಲ್ಪವೃಕ್ಷ ಕಟ್ಟಡ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರ ಸಂಘದ ಸುಮಾರು 150ರಿಂದ 250 ಜನ ಇಲ್ಲಿಂದನೇ ಜಾಥಾ ಹೋಗ್ತಾ ಇದ್ದೀವಿ. ಹೋಗಿ ಅಲ್ಲಿ ಸುಮಾರು ಗಣ್ಯ ವ್ಯಕ್ತಿಗಳು ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ವಿಚಾರ ಏನಂತಂದರೆ, ಇವತ್ತು ಸ್ಕಾಲರ್ಶಿಪ್ಪು ಮಕ್ಕಳಿಗೆ, ಕಟ್ಟಡ ಕಾರ್ಮಿಕರಿಗೆ 25,000 ಡಿಗ್ರಿ ಓದೋರಿಗೆ, 15,000 PUC ಓದೋರಿಗೆ, 9 10ನೇ ಕ್ಲಾಸ್ ಓದೋರಿಗೆ 12,000, ಈ 5ರಿಂದ 8ನೇ ಕ್ಲಾಸ್ ಓದೋರಿಗೆ 9,000 ಮತ್ತು 1ರಿಂದ 5ನೇ ಕ್ಲಾಸ್ ಓದೋರಿಗೆ 5,000 ಕೊಡ್ತಾಯಿತ್ತು ಸರ್ಕಾರ. 2019-20ರಲ್ಲಿ ಆದೇಶ ಆಗಿದೆ. ಅವ್ರಿಗೆ ಇಷ್ಟು ಕಂಪಲ್ಸರಿ ಕೊಡಲೇಬೇಕು. ಯಾಕೆಂದರೆ ಶಿಕ್ಷಣ ಅನ್ನೋದು ತುಂಬ ಮಹತ್ವವಾದದ್ದು ಮಕ್ಕಳಿಗೆ. ಈ ಕಾರ್ಮಿಕರ ಮಕ್ಕಳಿಗೆ ಅದೇ ಇಲ್ಲ ಅಂತಂದಮೇಲೆ, ಶಿಕ್ಷಣ ಏನೇ ಇಲ್ಲ ಅಂತಂದಮೇಲೆ ಇನ್ನೇನು ಪ್ರಯೋಜನ ಆಗುತ್ತೆ? ಹಾಗಾಗಿ ಶಿಕ್ಷಣದ ಜೊತೆಗೆ ಏನಾದರೂ ತಾಲೂಕು, ಇಡೀ ತಾಲೂಕು ಜಿಲ್ಲಾ ಮಟ್ಟಗಳಲ್ಲಿ ಈ ಕಾರ್ಮಿಕರ ಭವನ ಆಗಬೇಕು. ಮತ್ತು ಇವಾಗ ಏನಾದರೂ ಹಾಸ್ಪಿಟಲ್ಗಳು ಕೆಲವೊಂದು ಲಿಸ್ಟ್ ಬಂದಿದ್ದಾವೆ. ಆ ಹಾಸ್ಪಿಟಲ್ ಲಿಸ್ಟಲ್ಲಿರೋದು ಇವಾಗ ನಮ್ಮ nelamangalaದಲ್ಲಿ ಇಲ್ಲಿಂದ ಏನಾದರೂ ಕಾರ್ಮಿಕರಿಗೆ ತೊಂದರೆ ಆದರೆ ಬೆಂಗಳೂರು ಹೋಗಬೇಕು ಅಥವಾ ತುಮಕೂರು ಹೋಗಬೇಕಾಗುತ್ತೆ. ಅಲ್ಲಿನವರೆಗೂ ಹೋಗ್ಬೇಕಾದ್ರೆ ಪ್ರಾಣ ಇರಬೇಕಲ್ಲ ಕಾರ್ಮಿಕರದ್ದು. ಹಾಗಾಗಿ ಯಾವುದೇ ಪ್ರೈವೇಟ್ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಯಾವುದೇ ಹಾಸ್ಪಿಟಲ್, ಖಾಸಗಿ ಹಾಸ್ಪಿಟಲಲ್ಲಿ ಚಿಕಿತ್ಸೆ ಪಡೆದ್ರೆ ಆ ಚಿಕಿತ್ಸೆಗೆ ಸುಮಾರು ಇವಾಗ 2 ಲಕ್ಷದ ಒಳಗಡೆ ಕೊಡ್ತೀವಿ. ಮೈನರು ಮೇಜರ್ ಅಂತ ಕೊಡ್ತಾರೆ. ಮೈನರ್ 2 ಲಕ್ಷ, ಮೇಜರ್ 5 ಲಕ್ಷ ತನಕ ಮಾಡಬೇಕು. ಮತ್ತು ವಸತಿಗಳಿಲ್ಲ. ಇವತ್ತು ಕಾರ್ಮಿಕರು ಎಲ್ಲರಿಗೂ ಮನೆ ಕಟ್ಕೊಡ್ತಾ ಇದ್ದಾರೆ, ಅವ್ರಿಗೆ ಮನೆಗಳಿಲ್ಲ. ಮನೆ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ nelamangala ಅಥವಾ ಬೆಂಗಳೂರು ಗ್ರಾಮಾಂತರದಾಗ ಎಲ್ಲಾದರೂ ಸುಮಾರು 25ರಿಂದ 50 ಎಕರೆ ಜಮೀನು ಕೊಡಬೇಕು. ಇದು ಈಗಾಗಲೇ ಮಾನ್ಯ ಶಾಸಕರಿಗೆ ಗಮನಕ್ಕೆ ತೊಗೊಂಡೋಗಿದ್ದೀವಿ.
ಅವರು ಕೂಡ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ನಮ್ಗೆ ನೇರವಾಗಿ ಸಿಕ್ಕಿಲ್ಲ ಇವತ್ತಿನವರೆಗೂ, ಆದರೂ ಕೂಡ ಅವರ ಜೊತೆಲಿ ಇದ್ದಂಥವರೆಲ್ಲ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಹೋರಾಟ ಯಶಸ್ವಿ ಆಗಬೇಕು ಮತ್ತು ಬಸ್ ಪಾಸ್ ಫ್ರೀ ಬರಬೇಕು ನಮ್ಮ ಕಾರ್ಮಿಕರಿಗೆ. ಇವತ್ತು ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದೀರಾ, ಖುಷಿಯಾದ ವಿಚಾರ. ಆದರೆ ಕಾರ್ಮಿಕರು ಏನು ತಪ್ಪು ಮಾಡಿದ್ದಾರೆ ಸ್ವಾಮಿ? ಅದಕ್ಕೋಸ್ಕರ ಕಾರ್ಮಿಕರು ಕೂಡ ಉಚಿತವಾಗಿ ಇವು ಈಗಾಗಲೇ ಏನು ಮುಂದೆ ಕೊಡ್ತಾ ಇದ್ದಾರೆ ಅದನ್ನು ಕೊಡಬೇಕು. ಹಲವಾರು ಯೋಜನೆಗಳು, ಸುಮಾರು 10ರಿಂದ 15 ಯೋಜನೆಗಳು ಜಾರಿ ಮಾಡಬೇಕು. ಮತ್ತು ಈ ಸಾರಿ ಏನಾದರೂ ಬಜೆಟ್ ಮಂಡನೆ ಮಾಡ್ತಾರೋ ಆ ಬಜೆಟ್ ಮಂಡನೆಯಲ್ಲಿ ಸುಮಾರು 1,000 ಕೋಟಿ ಕಾರ್ಮಿಕರಿಗೋಸ್ಕರ ಮೀಸಲಿಡಬೇಕು ಅನ್ನೋ ವಿಚಾರಕ್ಕೆ ನಾವು ಇವತ್ತು ಫ್ರೀಡಮ್ ಪಾರ್ಕ್ಗೆ ಜಾಥಾ ಹೊರಟಿದ್ದೀವಿ nelamangalaಯಿಂದ.
ಚಿಕ್ಕವರಿಂದ ದೊಡ್ಡವ್ರಿಗಿಂತ ಬಟ್ಟೆಗಳು ಚೆನ್ನಾಗವೆ, ನಮ್ಗೆ ಬಂದು ಖುಷಿ ಆಯ್ತು.
ಇದು nelamangala ಬಸ್ ಸ್ಟಾಪ್ ಎದುರುಗಡೆನೆ ಇರೋದು.
ವೆರೈಟಿ ವೆರೈಟಿ ಡ್ರೆಸ್ಸಸ್ ಸಿಗುತ್ತೆ ಇಲ್ಲಿ.
ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್, ಮಕ್ಕಳ ಹಾಗೂ ಮಹಿಳೆಯರ ಬಟ್ಟೆಗಳ ಖಜಾನೆ. 99 ರೂಗಳಿಂದ ಪ್ರಾರಂಭವಾಗಿ 999 ರೂಗಳವರೆಗೆ, ಅದು ಕೂಡ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ.
ಇಲ್ಲಿ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ, ತುಂಬ ಖುಷಿ ಆಯ್ತು ನಮಗೆ.
ಫ್ರಾಕ್ಗಳು, ಟಾಪ್ಸ್ಗಳು, ಲೆಗ್ಗಿನ್ಸ್ಗಳು, ಪಟಿಯಾಲ ಪ್ಯಾಂಟ್ಸ್ಗಳು, ಹ್ಯಾಂಕಲ್ ಲೆಗ್ಗಿನ್ಸ್ಗಳು, ಪ್ಲಾಜಾ ಪ್ಯಾಂಟ್ಸ್ಗಳು, ಮಿಡ್ಡಿಗಳು, ಜಗ್ಗಿನ್ಸ್ಗಳು, ಶರ್ಟ್ಗಳು, ಟಿ ಶರ್ಟ್ಗಳು, ನೈಟ್ ಪ್ಯಾಂಟ್ಗಳು, ಜೀನ್ಸ್ಗಳು, ಬರ್ಮೋಡಾ ಸ್ವೆಟರ್ಸ್ಗಳು, ಸೀರೆ ಪೆಟ್ಟಿಕೋಟ್ಗಳು, ರೆಡಿಮೇಡ್ ಬ್ಲೌಸ್ಗಳು ಸೇರಿದಂತೆ ಇನ್ನು ಹತ್ತು ಹಲವು ರೀತಿಯ ಉಡುಗೆ ತೊಡುಗೆಗಳು ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್ನಲ್ಲಿ ಲಭ್ಯ. ಸದಾ ಭೇಟಿ ಕೊಡಿ ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್, ಗೀತಾ ಜ್ಯುವೆಲರಿ ಹೌಸ್ ಪಕ್ಕ, ಸಿವಿಲ್ ಬಸ್ ಸ್ಟ್ಯಾಂಡ್ ಎದುರು, nelamangala.